Audio Jungle.
ಖರೀದಿ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಪ್ರಾರಂಭ ಆಗಿದೆ ಮತ್ತೆ ಚುನಾವಣೆ ಸಂದರ್ಭದಲ್ಲಿ. ನೂರಾರು ಕೋಟಿ ಇವತ್ತು ಅಕ್ರಮ ಹಣವನ್ನು ತಗೊಂಬಂದು ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತೇನು ಈ ಹಣವನ್ನು ಇಟ್ಟು ಇವತ್ತು ನಮ್ಮ ಪಕ್ಷದ ಬಿ ಜೆ ಪಿ ಪಕ್ಷದ ಮುಖಂಡರುಗಳು ಕಾರ್ಯಕರ್ತನ ಖರೀದಿ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಮತ್ತೆ ಪ್ರಾರಂಭ ಆಗಿದೆ. ಪ್ರತಿನಿತ್ಯ ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆಗೆ ಮನೆಗಳಿಗೆ ಹೋಗೋದು, ಅವ್ರಿಗೆ ಶಾಲ್ ಹಾಕೋದು, ಟವಲ್ ಹಾಕೋದು, ಬನ್ನಿ ಜೊತೆಲಿ ಬನ್ನಿ, ನಿಮ್ಗೆ ಇಪ್ಪತ್ತೈದು ಲಕ್ಷ ಬೇಕಾ, ಐವತ್ತು ಲಕ್ಷ ಬೇಕಾ, ಈ ರೀತಿ ಆಫರ್ಗಳು ಹೊಡೆದು ಖರೀದಿ ಮಾಡ್ತಕ್ಕಂಥ ಒಂದು ಪದ್ಧತಿ ಇವತ್ತು ಮತ್ತೆ ಪ್ರಾರಂಭ ಮಾಡಿದ್ದಾರೆ. ದಯಮಾಡಿ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ತೇನೆ, ಒಂದು ಆಗ್ರಹ ಮಾಡ್ತೇನೆ, ಏನು ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇದೆ, ದಯಮಾಡಿ ತಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯದ ಜನತೆಗೆ ಗಮನವನ್ನು ಸೆಳೀತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಲಿಕ್ಕೆ ಇವತ್ತು ಕೂತಿದ್ದೇವೆ. ದಯಮಾಡಿ ಪಾರದರ್ಶಕತೆಯಿಂದ ಇವತ್ತು ಚುನಾವಣೆ ಆಗಬೇಕಾಗಿದೆ. ಈ ರೀತಿ ಚುನಾವಣೆಗಳಾದರೆ ಏನಾಗ್ಬೋದು ಮುಂದೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇದು ಒಂದು ಧಕ್ಕೆ ತಗೊಂಡು ಬರ್ತಕ್ಕಂಥ ಒಂದು ಮಾರಕ ಉಂಟಾಗ್ತಕ್ಕಂಥ ಒಂದು ಸನ್ನಿವೇಶ ಪ್ರಾರಂಭ ಆಗಿದೆ ರಾಜ್ಯದಲ್ಲಿ. ದಯಮಾಡಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಒಂದು ದೂರನ್ನು ಕೂಡ ನಾವು ಸಲ್ಲಿಸ್ತೇವೆ, ಎಲೆಕ್ಷನ್ ಕಮಿಷನ್ಗೆ ಒಂದು ದೂರನ್ನು ಸಲ್ಲಿಸ್ತೇವೆ. ಚುನಾವಣೆ ಆಯೋಗ ದಯಮಾಡಿ ಇದನ್ನ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಒಂದು ಇದರಲ್ಲಿ ಇರ್ತಕ್ಕಂಥ ಏನು ಸತ್ಯ ಸತ್ಯತೆಯನ್ನ ಇವತ್ತು ರಾಜ್ಯದ ಜನತೆಗೆ ಬೆಂಗಳೂರು ಗ್ರಾಮಾಂತರ ಪ್ರತಿಯೊಬ್ಬ ಇವತ್ತು ವೋಟರ್ಗಳು ಕೂಡ ಕೇಳ್ತಾ ಇದ್ದಾರೆ. ನಾನು ಇವತ್ತು ಇಲ್ಲಿನ ಮತದಾರ, ಒಬ್ಬ ಜವಾಬ್ದಾರಿಯುತವಾದಂಥ ಒಂದು ಮತದಾರ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಇವತ್ತು, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇನ್ನು ಎಷ್ಟು ದಿನಗಳ ಕಾಲ ಈ ರೀತಿ ನೂರಾರು ಕೋಟಿ ಹಂಚ್ಕೊಂಡು ಅಕ್ರಮ ದುಡ್ಡನ್ನು ಒಡೆದು ತಗೊಂಬಂದು ಜನಗಳಿಗೆ ಈ ರೀತಿ ಹಂಚ್ಕೊಂಡು ಚುನಾವಣೆ ಮಾಡ್ತೀರಿ? ನಾನು ನಮ್ಮ ಪಕ್ಷದ ಕಾರ್ಯಕರ್ತರಿಗಿರ್ಬೋದು, ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರಿಗಿರ್ಬೋದು, ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ನೀವು ಪ್ರತಿನಿತ್ಯ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮಲಗ್ದಿರಾ ಇವತ್ತು ತಾವೇನು ಹೋರಾಟ ಮಾಡ್ತಿದ್ದೀರಿ, ನಿಮ್ಮ ಪರವಾಗಿ ಈ ನಿಖಿಲ್ ಕುಮಾರಸ್ವಾಮಿ ಒಂದು ಫೋನ್ ಕಾಲವೇ, ನಿಮ್ಮ ಜೊತೆನಲ್ಲಿ ನಾನು ಇರ್ತೇನೆ, ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಎನಿ ಟೈಮ್ ನನಗೆ ಫೋನ್ ಮಾಡಿ. ಇವತ್ತು ನೀವೆಲ್ಲ ಭಾಳ ಕಷ್ಟ ಬೀಳ್ತಾ ಇದ್ದೀರಿ ಈ ಚುನಾವಣೆಯಲ್ಲಿ. ಇವತ್ತು ಧರ್ಮ ಅಧರ್ಮದ ಮಧ್ಯೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಇವತ್ತು ನಮಸ್ತೆ ಅಣ್ಣ, ಏನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಾಹೇಬರು ಅವರ ವೈದ್ಯಕೀಯ ಕ್ಷೇತ್ರದಲ್ಲಿ ಜಯದೇವ ಸಂಸ್ಥೆಯ ಡೈರೆಕ್ಟರ್ ಆಗಿ ಹದಿನಾರು ಹದಿನೇಳು ವರ್ಷಗಳ ಕಾಲ ನಿರಂತರವಾಗಿ ಇವತ್ತು ಜನಗಳಿಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಇವತ್ತು ಅವರ ಬಗ್ಗೆ ಕಾಂಗ್ರೆಸ್ನ ಕೆಲವೊಂದಷ್ಟು ಜನ ಶಾಸಕರು ನಮ್ಮ ಜಿಲ್ಲೆನಲ್ಲಿ ಪ್ರತಿನಿತ್ಯ ಯಾವ ರೀತಿ ಲಘುವಾಗಿ ಮಾತನಾಡ್ತಾ ಇದ್ದಾರೆ, ಯಾವ ರೀತಿ ಪದ ಬಳಕೆಯನ್ನ ಮಾಡ್ತಾ ಇದ್ದಾರೆ.
ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹೇಳ್ತಾರೆ, ತೆವಲು ಅಂತಕ್ಕಂಥ ಪ್ರ ಪದವನ್ನ ಬಳಸ್ತಾರೆ. ತೆವಲು ಅಂತಕ್ಕಂಥ ಪದಕ್ಕೆ ಅರ್ಥ ಗೊತ್ತಿದೆಯಾ ನಿಮಗೆ? ಕೇಳಲಿಕ್ಕೆ ಬಯಸ್ತೇನೆ ನಾನು ಮಿಸ್ಟರ್ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ. ಈ ರೀತಿ ಲಘುವಾಗಿ ಟೀಕಿಸ್ತಕ್ಕಂಥದ್ದಲ್ಲ. ಇಲ್ಲಿ ಒಬ್ಬ ಮಹಾನ್ ಭಾವ ಹೇಳ್ತಾನೆ, ನಮ್ಮ ಕ್ಷೇತ್ರದ ಶಾಸಕ ರಾಜಕೀಯಕ್ಕೆ ಯಾಕೆ ಬರಬೇಕು, ರಾಜಕೀಯದ ಗಂಧಗಾಳಿ ಗೊತ್ತಿಲ್ಲ, ಈ ಕ್ಷೇತ್ರದ ಎಂಥದ್ದು ಡೆಮೋಗ್ರಫಿ ಜಿಯೋಗ್ರಫಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಹಲವಾರು ವರ್ಷ ಬೇಕು ಅಂತಾರೆ, ಹಲವಾರು ವರ್ಷ ಬೇಕು ಅಂತಾರೆ. ನೀವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಣ್ಣ. ನೀವೆಲ್ಲ ಎಲ್ಲೆಲ್ಲಿ ಅರ್ಥ ಮಾಡ್ಕೊಂಡು ಎಲ್ಲೆಲ್ಲಿ ನಿಮ್ಮ ದುಡ್ಡನ್ನ ಇಟ್ಟು ಯಾವ ರೀತಿ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲಿ ಹೆಂಗೆ ಹೆಂಗೆ ದುಡ್ಡು ಹಂಚ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಅದು ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಇವತ್ತು ಅತ್ಯಂತ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಒಬ್ಬ ವೈದ್ಯ ಬಂದು ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ನನ್ನ ಸೇವೆಯನ್ನ ರಾಜಕೀಯದಲ್ಲಿ ನಾನು ಇವತ್ತು ಜನಗಳಿಗೆ ಸೇವೆ ಮಾಡುವ ಮೂಲಕ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಬಂದು ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಇವಾಗ ಆಗಲೇ ಏನು ಘೋಷಣೆಯನ್ನಾಗಿದೆ, ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಅಂಥವ್ರಿಗೆ ಪ್ರತಿನಿತ್ಯ ನೀವು ಮಾನಸಿಕವಾಗಿ ಇವತ್ತು ನಿಮ್ಮ ಪದಬಳಕೆ ಏನಿದೆ, ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಏನಿದೆ, ಇದು ಬಹಳ ದಿನ ನಡೆಯೋದಿಲ್ಲ, ಇದು ಬಹಳ ದಿನ ನಡೆಯೋದಿಲ್ಲ. ನಾನು ಒಂದು ನೆನೆಸ್ಲಿಕ್ಕೆ ಇಷ್ಟಪಡ್ತೇನಣ್ಣ, ನನಗೆ ಆಗಿರ್ತಕ್ಕಂಥ ಅನುಭವ, ನನಗೆ ವೈಯಕ್ತಿಕವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ನಾನು ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ನನಗೆ ಆಗಿರ್ತಕ್ಕಂಥ ಅನುಭವ, ಒಬ್ಬ ಯುವಕನಿಗೆ ಆಗಿರ್ತಕ್ಕಂಥ ನೋವು, ಬಹಳ ಜನ ಇವತ್ತು ರಾಜ್ಯದಲ್ಲಿ ಕೇಳ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವ್ರು ಹೆಂಗ್ ಸೋತ್ರು, ನಿಖಿಲ್ ಕುಮಾರಸ್ವಾಮಿ ಅವ್ರು ಸೋಲ್ಲಿಕ್ಕೆ ಆಗುತ್ತಾ, ಹೆಂಗೆ ಜನ ಕೈ ಬಿಟ್ರು, ಕುಮಾರಣ್ಣನ ನಾಲ್ಕು ಬಾರಿ ಪುಣ್ಯಾತ್ಮ ತಂದೆ ತಾಯಂದ್ರ ಆಶೀರ್ವಾದ ಮಾಡಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರೆ. ನಾನು ಸೋಲ್ಲಿಕ್ಕೆ ಕಾರಣ ಕ್ಷೇತ್ರದ ತಂದೆ ತಾಯಂದ್ರಗಳಲ್ಲ. ಏನು ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೊತ್ತಿನಲ್ಲಿ ಕೊನೆ ದಿನ ಕಾರ್ಡ್ಗಳು ಕೊಟ್ರಲ್ಲಣ್ಣ, ಕಾರ್ಡ್ಗಳು ಐದು ಸಾವಿರ ರೂಪಾಯಿ gift card, Q R code ಇದೆ, ಇದು ಹೋದ್ರೆ ಹೋಗಿ ಒಂದು ಸ್ವೈಪ್ ಹೊಡೆದ್ರೆ ಏನು ರೇಷನ್ ಕಿಟ್ಟು ರೇಷನ್ದು ಎಲ್ಲ ನಿಮ್ಗೆ ಸಾಮಾನು ಬಂದ್ಬಿಡ್ತದೆ, ದಯಮಾಡಿ ತಗೊಳ್ಳಿ ಅಂತಕ್ಕಂಥದ್ದನ್ನ ಪಾಪ ಮುಗ್ಧ ರಾಮನಗರ ಮುಗ್ಧ ಜನತೆಗೆ ನೀವು ದಾರಿ ತಪ್ಪಿಸಿದ್ರಲ್ಲ ಕೆಲವೊಂದಷ್ಟು ವರ್ಗಕ್ಕೆ.
ಬೆಳಿಗ್ಗೆ ತಗೊಳ್ಳಿ.
ನಾನು ಎಲ್ರಿಗೆ ಅಂತ ಹೇಳ್ತಾ ಇಲ್ಲ, ನನಗೆ ಎಪ್ಪತ್ತಾರೂವರೆ ಸಾವಿರ ಜನ ಆಶೀರ್ವಾದ ಮಾಡಿದ್ದಾರೆ. ನಾನು ಚಿರಋಣ ಇರ್ತೇನೆ ಸದಾಕಾಲ. ನಾನು ಜನಗಳ ಮೇಲೆ ದೋಷ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಒಬ್ಬ ಯುವಕ ಹೆಂಗ್ ಬಲಿಪಶು ಆಗಿದ್ದಾನೆ ಕಳೆದ ಚುನಾವಣೆಯಲ್ಲಿ, ಅನುಭವ ನನಗಾಗಿದೆ. ಇವತ್ತು ಒಬ್ಬ ಪ್ರಾಮಾಣಿಕ ವೈದ್ಯರಿಗೆ ಈ ರೀತಿ ಆಗಬಾರ್ದು ಈ ಚುನಾವಣೆಯಲ್ಲಿ ಅಂತಕ್ಕಂಥ ಹಿನ್ನೆಲೆಯಲ್ಲೇ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು. ಪ್ರತಿ ಚುನಾವಣೆನಲ್ಲೂ ತವಾ ಕೊಡ್ತಕ್ಕಂಥದ್ದು, ಕುಕ್ಕರ್ ಕೊಡ್ತಕ್ಕಂಥದ್ದು, ಮೂಗ್ನತ್ ಕೊಡ್ತಕ್ಕಂಥದ್ದು, ಇನ್ನು ಬಹಳ ಬುದ್ಧಿವಂತಿಕೆಯಲ್ಲಿ ಮೊನ್ನೆ ನೋಡಿದೆ, ನಿನ್ನೆ ಕುಮಾರಣ್ಣ ಅವ್ರ ಕೈಯಲ್ಲಿತ್ತಪ್ಪ, ಅದೆಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅಲ್ವ ನನ್ನ ಕೈಗೆ. ಅಲ್ಲಪ್ಪ, ನಿನ್ನೆ ಎಲ್ಲ ಫೋಟೋಗಳ ಸಮೇತ ಕುಕ್ಕರ್ ಹಂಚ್ತಾ ಇದ್ರಲ್ಲ, ಫೋಟೋಗಳ ಸಮೇತ. ಅದು ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ ಪಾಪ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದಾರಂತೆ ಪಾಪ. ಅಂದ್ರೆ ಜನವರಿ ತಿಂಗಳಲ್ಲೇ ಕೊಟ್ಬಿಟ್ಟಿದ್ದಾರೆ ಇವರು. ಇವ್ರ ಪ್ರಕಾರ ಹಾಕಿರೋದಿಲ್ಲಿ ಜನವರಿ ತಿಂಗಳದು ಅಂತ ಲೆಕ್ಕಾಚಾರ ಕೊಡ್ತಾ ಇರೋದು ಈಗ ಚುನಾವಣೆ ಟೈಮಲ್ಲಿ. ಫೋಟೋ ಸಮೇತ ಇದೆ ಇಲ್ಲಿ. ಇವತ್ತು ನಾನು ಒಂದು ಕೊನೆಯದಾಗೆ ಒಂದು.